ವೈಟ್ ಫೀಲ್ಡ್ನ ಫೀನಿಕ್ಸ್ ಮಾರ್ಕೆಟ್ ಸಿಟಿಯಲ್ಲಿ ಬೇಸಿಗೆ ರಜೆಯಲ್ಲಿ ಹಲೋ ಕಿಟ್ಟಿ ಮತ್ತು ಸ್ನೇಹಿತರೊಂದಿಗೆ ರೋಮಾಂಚಕ ಫೋಟೋ ಪರಿಪೂರ್ಣ ಕ್ಷಣಗಳನ್ನು ಆಸ್ವಾದಿಸಿ ಮಾಂತ್ರಿಕ ಸಾಹಸವನ್ನು ಹಾಲಿಡೇ ಲ್ಯಾಂಡ್ ಹಲೋ ಕಿಟ್ಟಿ ಮತ್ತು ಫ್ರೆಂಡ್ಸ್ನ ಮೋಡಿ ಆನಂದಕ್ಕೆ ನಾಂದಿ ಹಾಡುತ್ತಿದೆ. ಫೀನಿಕ್ಸ್ ಮಾರ್ಕೆಟ್ ಸಿಟಿಯ ಪ್ರತಿ ಮೂಲೆಯೂ ಮನೋರಂಜನೆ ಕ್ಷಣಗಳು ಮತ್ತು ಫೋಟೋ ಆಪ್ಗಳಿಂದ ಭೇಟಿ ಮತ್ತು ಶುಭಾಶಯಗಳು, ಸಂವಾದಾತ್ಮಕ ಆಟಗಳು, ಶಾಪಿಂಗ್ ಮತ್ತು ಗೆಲುವಿನ ಆಶ್ಚರ್ಯಗಳು ಸಂತೋಷದಿಂದ ಅನುಭವಿಸಬಹುದಾಗಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಮನ್ ಮಿಥುನ್ ರಾವ್ ಅಂತ.
ಫೀನಿಕ್ಸ್ ಮಾರ್ಕೆಟ್ ಸಿಟಿಯ ಮಾರ್ಕೆಟಿಂಗ್ ಮ್ಯಾನೇಜರ್ ಸುಮನ್ ಮಿಥುನ್ ರಾವ್ ಪ್ರತಿಕ್ರಿಯೆ ನೀಡಿದರು.
ನಾನು ಫೀನಿಕ್ಸ್ ಮಾರ್ಕೆಟ್ ಸಿಟಿಯಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದೇನೆ. ನಮ್ಮ ಮಾಲಲ್ಲಿ ಪ್ರತಿ ವರ್ಷ I P event ಅಂತ ಮಾಡೋದು. ಇದು ಹಾಲಿಡೇ ಲ್ಯಾಂಡ್. ಇದು ಪ್ರತಿ ವರ್ಷ ಮಕ್ಕಳಿಗೋಸ್ಕರ ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆದ ಕೂಡಲೇ ನಾವು ಆರ್ಗನೈಸ್ ಮಾಡೋ ಒಂದು biggest I P event. And ಪ್ರತ್ ನಮ್ಮ ಬೆಂಗಳೂರಲ್ಲಿ ಈ ಥರ ಇನ್ಸ್ಟಾಲೇಷನ್ಸ್ ತರೋದು ಫಸ್ಟ್ ಟೈಮ್, ಮೊಟ್ಟ ಮೊದಲ ಬಾರಿಗೆ ಇದನ್ನು ತರ್ತಾ ಇದ್ದೇವೆ, Hello Kitty and her friends ಅಂತ. ಸೊ ಮಕ್ಕಳು ಸಮ್ಮರ್ ಹಾಲಿಡೇಸಲ್ಲಿ ಬಂದು ಎಂಜಾಯ್ ಮಾಡಿ, ಅವ್ರಿಗೆ ಇಂಟರಾಕ್ಟಿವ್ ಗೇಮ್ಸ್ ಎಲ್ಲ ಇದೆ, ತುಂಬ ಆಫರ್ಸ್ ಇದೆ, ಅದನ್ನೆಲ್ಲ ಯೂಸ್ ಮಾಡ್ಕೋಬೋದು ಅಡ್ಜಸ್ಟ್.